ಇವತ್ತು ಗುರುಗಳು, ಮಠಗಳು, ಆಧ್ಯಾತ್ಮಿಕ ಗುರುಗಳು ಸಮಾಜವನ್ನ ಅನ್ನ, ಅಕ್ಷರ, ಆಶ್ರಯದಂತಹ ತ್ರಿವಿಧ ದಾಸೋಹದ ಮೂಲಕ ಜಾತಿ ಮತ್ತು ಮತ ಭೇದವಿಲ್ಲದೆ ಕೆಲಸಗಳನ್ನ ನಮ್ಮ ಗುರುಗಳು ಮಾಡ್ಕೊಂಬರ್ತಿದ್ದಾರೆ. ಅವರು ಇದಕ್ಕೆ ಕಾರಣ ಅವರ ಶಾಲೆಯಲ್ಲಿ ಎಲ್ಲ ಜನಾಂಗದ ಧರ್ಮದ ಜನರು ಇದ್ದಾರೆ. ಇಲ್ಲಿ ನೋಡ್ಬೋದು, ವೇದಿಕೆ ಮೇಲೆ ಸರ್ವ ಧರ್ಮದ ಗ್ರಂಥಗಳನ್ನು ಇಟ್ಟಿದ್ದಾರೆ. ಅಂದ್ರೆ ಎಲ್ಲರಿಗೂ ಎಲ್ಲ ಧರ್ಮವನ್ನು ಅವರು ಸಮನಾಗಿ ಕಾಣ್ತಿರತಕ್ಕಂತಹ ಮಹಾನ್ ವ್ಯಕ್ತಿ ಅವರು. ಈ ಒಂದು ದೊಡ್ಡ ಲಕ್ಷಾಂತರ ಜನ ಸೇರಿರ್ತಕ್ಕಂಥ ಕಾರ್ಯಕ್ರಮದ ಮಾನ್ಯ ಸಾನ್ನಿಧ್ಯವನ್ನು ವಹಿಸಿದ್ದಾರೆ. ಹನ್ನೆರಡನೇ ಶತಮಾನದ ಬಸವಾದಿ ಶರಣರು ಸಮಕಾಲಿಕರಾದ ಮರಳುಸಿದ್ದರು ಅಂದಿನ ಸಮಾಜವನ್ನು ಶೋಷಣೆಗಳಿಂದ ರಕ್ಷಿಸಲು ಜೀವನ ಪರ್ಯಂತ ಹೋರಾಡಿದರು. ಸಮಾನತೆಯ ಸಂಕೇತವಾಗಿ ಮೂಲಪುರುಷರಾಗಿ ವಿಶ್ವಕ್ಕೆ ಬಂಧುವಾದರು. ನಮ್ಮ ಮರಳುಸಿದ್ದರು ಉತ್ತರದಿಂದ ಪಶ್ಚಿಮದವರೆಗೆ ಲೋಕ ಸಂಚಾರ ಮಾಡಿ ಹೋರಾಡಿದ ಕ್ರಾಂತಿಯೋಗಿಯಾಗಿದ್ದಾರೆ. ಸದ್ಧರ್ಮ ಪೀಠವನ್ನು ಸ್ಥಾಪಿಸಿ ಮಾಘ ಶುದ್ಧ ಪೂರ್ಣಿಮೆ ಎಂದು ತಮ್ಮ ಶಿಷ್ಯ ತೆಲುಗು ಬಾಳ ಸದ್ಧರ್ಮ ಪೀಠದಲ್ಲಿ ಕುಳ್ಳರಿಸಿ ತರಳಬಾಳು ಎಂದು ಹರಿಸಿ ಹರಿಸಿದರು. ಅದಕ್ಕೋಸ್ಕರ ಈ ತರಳಬಾಳು ಹುಣ್ಣಿಮೆಯನ್ನ ಇವತ್ತು ಅವರು ಏನು ಮೊದಲಿಗೆ ಪೀಠ ಅಲಂಕರಿಸಿದ್ರು ಅವತ್ತು ಇವತ್ತು ಅದನ್ನ ಇವತ್ತು ತರಳಬಾಳು ಹುಣ್ಣಿಮೆ ಅಂತ ಹೇಳ್ಬಿಟ್ಟು ಪ್ರತಿ ವರ್ಷವನ್ನು ಕೂಡ ಮಾಡ್ಕೊಂಡು ಬರ್ತಿದ್ದಾರೆ. ತರಳಬಾಳು ಅಂತ ಒಂದು ಪಂಚಾಕ್ಷರಿ ಮಂತ್ರ, ಮಾನವ ಕುಲದ ಅಭ್ಯುದಯ ಇದರಲ್ಲಿದೆ ಅಂತ ಹೇಳ್ತಾ ಈ ಈ ಒಂದು ಆಶೀರ್ವಾದ ಪರಂಪರೆಯಲ್ಲಿ ಸಾಗಿ ಬಂದ ಸದ್ಧರ್ಮ ಪೀಠಾಧಿಪತಿಗಳೇ ತರಳಬಾಳು ಜಗದ್ಗುರುಗಳು ಎಂದು ಲೋಕದ ಮಾನ್ಯರಾಗಿದ್ದರೆ, ಹುಣ್ಣಿಮೆ ದಿನ ಸದ್ಧರ್ಮ ಪೀಠಕ್ಕೆ ಪೀಠಾಧಿಪತಿಯ ನೇಮಕ ಆಗಿದ್ದರಿಂದ ಈ ದಿನವನ್ನು ತರಳಬಾಳು ಹುಣ್ಣಿಮೆ ಎಂದು ಮಠವು ಆಚರಿಸ್ತಾ ಬಂದಿದೆ. ಇವತ್ತು ಎಲ್ಲರೂ ಕೂಡ ಹೇಳಿದ್ದಾರೆ, ನಮ್ಮ ತರೀಕೆರೆಗೆ ಉಬ್ರಾಣಿ ಅಮೃತ ಪ್ರ ಏತ ನೀರಾವರಿ ಬರಲಿಕ್ಕೆ ನಮ್ಮ ಗುರುಗಳು ಕಾರಣರಾಗಿದ್ದಾರೆ. ಈ ಪ ಪ್ರತಿ ವರ್ಷನೂ ಕೂಡ ನಾವು ಹದಿಮೂರನಲ್ಲಿ ಶಾಸಕರಾಗಿದ್ದಾಗ ಚನ್ನಗಿರಿಗೆ ಒಂದು ದೊಡ್ಡ ಕಾರ್ಯಕ್ರಮ ಮಾಡಿದ್ರು. ಅಲ್ಲಿ ಎಲ್ಲ ನೀರಾವರಿ ತಜ್ಞರು, ಮಂತ್ರಿಗಳು ಮತ್ತು ಈ ಇಂಜಿನಿಯರ್ಸ್ಗಳೆಲ್ಲ ಇದ್ರು. ಅವ್ರು ಕರೆಸ್ಬಿಟ್ಟು ಏನೇನು ಮಾಡಬೇಕು ನಮ್ಮ ರಾಜ್ಯಕ್ಕೆ, ಎಲ್ಲಿ ನೀರಿಲ್ಲ ಅಲ್ಲಿಗೆ ಏನು ಮಾಡಬೇಕು ಅಂತ ಅದ್ರ ಬಗ್ಗೆ ಚರ್ಚೆಯನ್ನ ಮಾಡಿಸಿ ಒಂದು ಸಂಯೋಗ ಚರ್ಚೆಯನ್ನು ಮಾಡಿಸಿ ಹೊತ್ತು ಆ ಒಂದು ಉಬ್ರಾಣಿ ಅಮೃತ ಪ್ರಯತ್ನ ನೀರಾವರಿ ಬಂತು ಮತ್ತು ಅಪ್ಪರ್ ಭದ್ರಾ ಪ್ರಾಜೆಕ್ಟ್ನಲ್ಲಿ ನಮಗೆ ನೀರು ತರಲಿಕ್ಕೆ ಅವರೆಲ್ಲ ಕಾರಣಕರ್ತರಾಗಿದ್ದಾರೆ. ನಾನು ಶಾಸಕ ಆಗಿದ್ದಾಗ ಕೆರೆಯಿಂದ ಕೆರೆಗೆ ಅನ್ನುವಂಥ ಕಾರ್ಯಕ್ರಮವನ್ನು ಹಾಕೊಂಡ್ರು. ಪ್ರತಿಯೊಂದು ಕೆರೆ ತುಂಬಿದ್ದು ಅವತ್ತು. ಕಾರಣ ಉಬ್ರಾಣಿ ಅಮೃತ ಪರ ಏತ ನೀರಾವರಿ ಇರ್ಬೋದು, ಅವೆಲ್ಲದರಿಂದ ನೂರಾರು ಕೆರೆಗಳು ತುಂಬಿದ್ವು. ಕೆರೆಯಿಂದ ಕೆರೆಗೆ ಹೋಗ್ಬಿಟ್ಟು ಅಲ್ಲೊಂದು ಕಾರ್ಯಕ್ರಮ ಮಾಡಿ ಕೆರೆಯಲ್ಲಿ ಅವರು ಈಜಾಡಿದ್ದು ಕೂಡ ನಾವು ನೋಡಿದ್ದೀವಿ. ಇವತ್ತು ಸಮಾಜ ಒಂದು ಬರೀ ಬ ಒಂದು ಒಳ್ಳೆಯ ಕೆಲಸ ಮಾಡಬೇಕು ಅಂತಂದ್ರೆ ವಿದ್ಯಾರ್ಥಿ ಇವತ್ತು ಬಹಳ ಮುಖ್ಯವಾಗಿ ಎಲ್ಲ ಜನಾಂಗದ ವಿದ್ಯಾರ್ಥಿಗಳಿಗೆ ಅವರು ಉಚಿತವಾಗಿ ಅವರಿಗೆ ವಸತಿ ಕೊಟ್ಟು ಊಟ ವಿದ್ಯಾಭ್ಯಾಸವನ್ನು ಮಾಡಿಸ್ತಾ ಇದ್ದಾರೆ. ನಿಜವಾಗ್ಲೂ ಕೂಡ ಇಂಥ ವ್ಯಕ್ತಿಗಳು ಜೊತೆ ಇರತಕ್ಕಂಥದ್ದು ನಮ್ಮೆಲ್ಲರ ಪುಣ್ಯ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೇ ನಮ್ಮೆಲ್ಲರ ಭಾಗ್ಯ, ಪುಣ್ಯ ಅಂತ ಹೇಳ್ತಿದ್ದೇನೆ. ಜೊತೆಗೆ ಇವತ್ತು ನಾವು ಕೋರ್ಟ್ಗಳಿಗೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ತೀವಿ ಲಾಯರ್ಗೋಸ್ಕರ. ಇವರು ಪ್ರತಿ ಸೋಮವಾರ ಇವ್ರದೇ ಆದ ಒಂದು ನ್ಯಾಯಪೀಠವನ್ನು ಸ್ಥಾಪಿಸಿದ್ದಾರೆ. ಅದನ್ನು ಹಲವಾರು ಜಡ್ಜ್ಗಳು ಕೂಡ ಬಂದು ನೋಡ್ಕೊಂಡು ಹೋಗಿದ್ದಾರೆ. ಇಲ್ಲಿ ಯಾವಾಗಲೂ ಕೂಡ ಒಂದು ಕಾನೂನಿಗಿಂತ ಮಾನವೀಯತೆ ಅನ್ನೋದು ನೋಡ್ಬಿಟ್ಟು ಅವರು ಕೊಟ್ಟಂತ ಜಡ್ಜ್ಮೆಂಟ್ಗೆ ತಲೆಬಾಗಿ ತೊಂಬತ್ತೊಂಬತ್ತು ಪರ್ಸೆಂಟ್ ಜನ ಅದಕ್ಕೆ ಅವ್ರೇನು ಹೇಳ್ತಾರೆ ಆ ಜಡ್ಜ್ಮೆಂಟ್ಗೆ ಅವ್ರು ಒಪ್ಕೊಳ್ತಾರೆ. ಆದ್ರೆ ಏನು ಹೈಕೋರ್ಟ್ ಇಲ್ಲಿ ಬೇರೆ ಕೋರ್ಟ್ ಜಡ್ಜ್ಗಳು ಕೊಟ್ಟಿದ್ದನ್ನ ಅಪೀಲ್ ಹೋಗ್ತಾನೆ ಇರ್ತಾರೆ, ಅಪೀಲ್ ಹೋಗ್ತಾರೆ, ಸುಪ್ರೀಂ ಕೋರ್ಟ್ ತನಕ ಅಪೀಲ್ ಹೋಗ್ತಾರೆ. ಆದ್ರೆ ಇಲ್ಲಿ ಅಪೀಲೇ ಹೋಗೋದಿಲ್ಲ. ಆ ರೀತಿ ಕೆಲಸಗಳನ್ನ ಜನರಿಗೋಸ್ಕರ, ಬಡ ಜನರಿಗೋಸ್ಕರ ಮಾಡ್ಕೊಂತ ಬಂದಿರತಕ್ಕಂತ ಸ್ವಾಮೀಜಿಗಳು ನಿಜವಾಗ್ಲೂ ಕೂಡ ಇಡೀ ನಮ್ಮ ಮನುಕುಲಕ್ಕೆ ಒಳ್ಳೇದಾಗಿ ಮಾಡ್ತಾ ಇದ್ದಾರೆ ಅಂತ ತಪ್ಪಾಗ್ಲಾರ್ದು. ನಿಜವಾಗ್ಲೂ ಕೂಡ ಇವರು ತರೀಕೆರೆಯಲ್ಲಿ ನಮ್ಮ ಹೆಬ್ಬೂರು ಅನ್ನತಕ್ಕಂಥ ಗ್ರಾಮದಲ್ಲಿ ಕೇವಲ ಹೆಬ್ಬ ಅಬ್ಬಿನೊಳ ಇರ್ಬೋದು, ಕಾಟಗ್ನಳ್ಳಿ ಇರ್ಬೋದು, ಸೊಲ್ಲಾಪುರ ಇರ್ಬೋದು, ಮಾಳೆನಹಳ್ಳಿ, ಇವೆಲ್ಲ ಭಾರಿ ಕಡಿಮೆ ಹಣ ಬಂದಿತ್ತು. ನನಗೂ ಕೂಡ ಪತ್ರವನ್ನು ಬರೆದು ಬರೀ ನಾಲ್ಕು ಲಕ್ಷ ಐದು ಲಕ್ಷ ಬಂದಿದೆ ಶ್ರೀನಿವಾಸ್, ಇವರಿಗೆ ಹೆಚ್ಚಿನ ಹಣವನ್ನು ಕೊಡಿಸ್ಬೇಕು ಅಂತ ಹೇಳಿದ್ರು. ಆ ಪ್ರಯತ್ನ ಪಟ್ಟಿದ್ದಕ್ಕೆ ಇವತ್ತು ಏನು ನಾಲ್ಕು ಲಕ್ಷ ಐದು ಲಕ್ಷ ತೆಗೆದುಕೊಂಡಿದ್ರು ಅವ್ರಿಗೆಲ್ಲರಿಗೂ ಮೂವತ್ತೆರಡು ಲಕ್ಷ ಹಣವನ್ನ ಅವ್ರಿಗೆ ಕೊಡಿಸಿದೀವಿ. ಅದಕ್ಕೆ ಇವರ ಒಂದು ಆಶೀರ್ವಾದ, ಇವರ ಒಂದು ಪ್ರೇರಣೆ ಕಾರಣರಾಗಿದ್ದಾರೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಿದ್ದೇನೆ. ಇವತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲ ಜನರು, ಲಕ್ಷಾಂತರ ಜನರು ಕೂಡ ಇಲ್ಲಿ ನೋಡ್ತಾ ಇದ್ದೀವಿ. ನಿಜವಾಗ್ಲೂ ಕೂಡ ಇಂಥ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದು ನಮ್ಮ ಪುಣ್ಯ ಅಂತ ಹೇಳ್ಬಿಟ್ಟು ಇವರು ಏನು ಹಾಕೊಟ್ಟಂತಹ ಏನಿದೆ ಹಾಕೊಂಡಂತಹ ಒಳ್ಳೆಯ ಮಾರ್ಗದಲ್ಲಿ ನಾವೆಲ್ಲ ನಡಿಬೇಕು ಅಂತ ಹೇಳ್ತಾ, ಇವರು ಎಲ್ಲಾ ಮಂತ್ರಿಗಳಿಗೂ ಮುಖ್ಯಮಂತ್ರಿಗಳು ಕೂಡ ಇವರು ಕರೆದು ಹೇಳತಕ್ಕಂತ ಶಕ್ತಿಯನ್ನ ಇವರು ಇಟ್ಕೊಂಡಿದ್ದಾರೆ. ಯಾಕೆ ಅಂತಂದ್ರೆ ಇವರು ಬಾಳೆ ಬಳಕಿದ ರೀತಿ ಅದಾಗಿದೆ. ಅದರಿಂದ ಎಲ್ಲರೂ ಇವರಿಗೆ ಶರಣಾಗ್ತಾ ಇದ್ದೇವೆ. ಇಲ್ಲಿ ಬಂದಿರತಕ್ಕಂಥವ್ರು ಒಂದೇ ಒಂದು ಕೋಮಿನವರಲ್ಲ, ಇಡೀ ಹಿಂದುಳಿದವರು, ದಲಿತರು, ಅಲ್ಪಸಂಖ್ಯಾತರು ಎಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಅದಕ್ಕೆ ಇಲ್ಲಿರ್ತಕ್ಕಂಥ ಗ್ರಂಥಗಳೇ ಸಾಕ್ಷಿ ಅಂತ ಹೇಳ್ತಾ ಇವತ್ತು ಅವರೊಂದು ಕೆಲವು ಮಾತುಗಳನ್ನ ಹೇಳಿದ್ರು. ಮೂಢನಂಬಿಕೆ ಇರಬಾರದು ಅನ್ನತಕ್ಕಂಥದ್ದು. ಏದು ಯೋಧರ ಪತ್ನಿಯರು ಬಂದಿದ್ರು. ನಿಜವಾಗ್ಲೂ ಕೂಡ ಇವತ್ತು ದೇಶವನ್ನ ಆಳದಂತ ವ್ಯಕ್ತಿಗಳಿಗೆ ಸನ್ಮಾನ ಮಾಡಿದ್ದು ಕೂಡ ದೊಡ್ಡ ಒಂದು ನಿಜವಾಗ್ಲೂ ಕೂಡ ನಮಗೆ ತುಂಬಾ ಸಂತೋಷ ತಂತು ಮತ್ತು ಕಣ್ಣಲ್ಲಿ ನೀರು ಬರ್ತಕ್ಕಂಥ ಕೆಲಸ. ಅವರಿಗೆ ಹೇಳಿದ್ರು, ಮೂಢನಂಬಿಕೆಯನ್ನ ಹೋಗಲಾಡಿಸುವ ವಿಚಾರನೂ ಕೂಡ ಎಲ್ಲರಿಗೂ ಹೇಳಿದ್ರು. ವಿಧೇಯರಾದ್ರೆ ಅಮಂಗಳ ಅನ್ಕೋಬೇಡ್ರಿ, ಅವ್ರು ಬಂದು ಆಶೀರ್ವಾದ ಮಾಡದೆ ನೀವು ಪುಣ್ಯ ಅಂತ ಹೇಳ್ತಾ ಅದನ್ನ ಇವರು ಮೂಢನಂಬಿಕೆಯನ್ನು ಕೂಡ ವಿರೋಧಿಸ್ತಾ ಬಂದಿದ್ದಾರೆ. ನಿಜವಾಗ್ಲೂ ಕೂಡ ಇವರೊಂದು ನಿಜವಾಗ್ಲೂ ಒಳ್ಳೆ ಇವರ ಮಾತುಗಳನ್ನು ನಾವೆಲ್ಲ ಪಾಲಿಸ್ಬೇಕು, ನಮ್ಮ ಜೀವನದಲ್ಲಿ ಅಳವಡಿಸ್ಕೋಬೇಕು. ಅವ್ರು ಬರೆಯತಕ್ಕಂಥ ಕೃತಿಗಳು ಬೇಕಾದಷ್ಟು ಕೃತಿಗಳಿದ್ದಾವೆ, ಅವೆಲ್ಲವನ್ನು ಕೂಡ ನಾವು ನೋಡ್ಕೊಂಡ್ರೆ ಖಂಡಿತವಾಗಿ ಇವರೊಬ್ಬರು ವ್ಯಕ್ತಿಯಲ್ಲ, ಒಬ್ಬ ಶಕ್ತಿ, ಇವರು ಮನುಷ್ಯರೆಲ್ಲ ದೇವರು ಸಮಾನ ಇವರು ಅಂತ ಹೇಳ್ತಾ ಇವರ ಆಶೀರ್ವಾದ ಇದ್ರೆ ಖಂಡಿತ ಎಲ್ಲರಿಗೂ ಒಳ್ಳೇದಾಗುತ್ತೆ. ಮುಂದೆ ಏನು ಭರವಸಾಗದರೆ ಹೇಳಿದ್ರು, ಭದ್ರಾವತಿಯಲ್ಲೂ ಕೂಡ ಇಲ್ಲಿ ಹೆಚ್ಚಿನ ಬದಲಾವಣೆ ಆಗುತ್ತೆ ಇವರು ಬಂದು ಹೋದ ನಂತರ ಮುಂದಿನ ವರ್ಷದಲ್ಲಿ ಅಂತ ಹೇಳ್ತಾ ಅವರ ಆಶೀರ್ವಾದ ನಮ್ಮೆಲ್ಲರಿಗೂ ಇರಲಿ. ನಾವೆಲ್ಲರೂ ಕೂಡ ನೆಮ್ಮದಿಯಿಂದ ಬಾಳ್ಲಿಕ್ಕೆ ಅವರ ಆಶೀರ್ವಾದ ಬಹಳ ಮುಖ್ಯ ಮತ್ತು ರಾಜ್ಯದ ಕೂಡ ಒಳ್ಳೆಯ ನಡತೆಯಿಂದ ಹೋಗ್ಲಿಕ್ಕೆ ಅವರ ಒಂದು ಮಾರ್ಗದರ್ಶನ ಬಹಳ ಮುಖ್ಯ ಅಂತ ಹೇಳ್ತಾ ನನಗೆ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತಿದ್ದೇನೆ. ಜೈ ಜೈ ಹಿಂದ್, ಕರ್ನಾಟಕ ಮಾತೆ.
ದಿನಗಳಿಂದ ನಡೆದಂತಹ ಕುಸ್ತಿ ಪಂದ್ಯಾವಳಿಯಲ್ಲಿ ವಿಜೇತರಾದಂತಹ ಕ್ರೀಡಾಪಟುಗಳಿಗೆ, ಕುಸ್ತಿಪಟುಗಳಿಗೆ ಬೆಳ್ಳಿ ಗದೆ ಮತ್ತು ನಗದು ಬಹುಮಾನದ ವಿತರಣೆ. ತರಳಬಾಳು ಕಂಟಿ.